ಶಾಂತಕ್ಕ, ಶಾಂತಕ್ಕ.
ಓ ಬಾ ಸಿದ್ದಣ್ಣ, ಕುತ್ಕೊಳ್ಳಿ.
ಶಾಂತಕ್ಕ, ನಾನು ಒಂದು ಮಾತು ಹೇಳ್ತೀನಿ, ನೀವು ಬೇಜಾರು ಮಾಡ್ಕೊಳ್ಳಲ್ಲ ಅಂದರೆ.
ಅಯ್ಯೋ, ಅದೇನು ಹೇಳು ಸಿದ್ದಣ್ಣ, ನೀನೇನು ಇವಾಗಲಿಂದ ನೋಡ್ತಿದ್ಯಾ ನನ್ನ? ಯಾವ ಕಾಲದಿಂದ ನೋಡ್ತಾ ಇದೀಯಾ? ನೀನು ಹೇಳೋ ಮಾತಿಗೆ ನಾನು ಯಾಕಣ್ಣ ಬೇಜಾರು ಮಾಡ್ಕೊಳ್ಳಿ?
ಹಂಗಲ್ಲ ಶಾಂತಕ್ಕ, ಏನಾರು ಬೇಜಾರು ಮಾಡ್ಕೊಬಿಟ್ರೆ ಏನು ಅನ್ನೋದೇ ನನ್ನ ಚಿಂತೆ, ಹೇಳೋನೋ ಬ್ಯಾಡವೋ ಅಂತ. ಅಯ್ಯೋ ಹೇಳು ಸಿದ್ದಣ್ಣ, ನಾನು ಯಾಕೆ ನಿನ್ನ ಮಾತಿಗೆ ಬೇಜಾರು ಮಾಡ್ಕೊಳ್ಳಿ? ಅಲ್ಲ ಶಾಂತಕ್ಕ, ಅದು ಏನಂದರೆ.
ಅಯ್ಯೋ, ಅದೇನು ಹೇಳು ಸಿದ್ದಣ್ಣ.
ಏನಿಲ್ಲ ಶಾಂತಕ್ಕ, ಹುಡುಗರ್ದು ಮಾತುಕತೆ ಆಡೋಣ ನಾಳೆ ಅಂತ ಅಂದ್ಕೊಂಡಿದ್ದೀನಿ. ನಿನ್ನ ಅಭಿಪ್ರಾಯ ಏನು ಶಾಂತಕ್ಕ? ಸುಮ್ಮನೆ ಎಷ್ಟು ದಿನ ಅಂತ ನೋಡಿಕೊಂಡು ಈ ಥರನೇ ಬಿಟ್ಕೊಂಡಿರೋದ? ಬೇಗ ಬೇಗ ಮದುವೆ ಮಾಡಿಬಿಡೋಣ ಅವ್ರಿಗೂ. ನನ್ನ ಮಗನೂ ಸಿಟಿಗೆ ಅಂತ ಕೆಲ್ಸಕ್ಕೆ ಹೋಗಿದ್ದಾನೆ. ಅಲ್ಲಿ ಹೆಂಗೆ ಏನೋ ಏನು ಕತೆನೋ, ಹುಡುಗರು ಈಗಿನ ಕಾಲ ನಂಬೋಕ್ಕಾಗಲ್ವಲ್ಲ, ಅದಕ್ಕೆ ಮದುವೆ ಮಾಡಿಬಿಡೋಣ ಅವನಿಗೆ ಅಂತ ಅನ್ಕೋತಾ ಇದ್ದೀನಿ. ಹೆಂಗಿದ್ರೂ ಗೊತ್ತು ಮಾಡಿದ್ದೀವಿ, ಲೇಟ್ ಯಾಕೆ ಮಾಡೋದು, ಬೇಗನೆ ಮಾಡಿಬಿಡೋಣ ಅಂತ ಅಷ್ಟೇ ಶಾಂತಕ್ಕ.
ಅಲ್ಲ ಸಿದ್ದಣ್ಣ, ನಾವು ದುಡ್ಡು ಕಾಸೆಲ್ಲ ಹೊಂಚ್ಕೋಬೇಕಲ್ಲ ಸಿದ್ದಣ್ಣ. ಮದುವೆ ಮಾಡಬೇಕು ಅಂದ್ರೆ ಏನು ಸುಮ್ಮನೆ ಆಯ್ತದ ಸಿದ್ದಣ್ಣ? ನಿಮಗೆ ಗೊತ್ತು ನಮ್ಮ ಪರಿಸ್ಥಿತಿ ಏನು ಅಂತ. ದಿಢೀರಂತ ನಾಳೆನೇ ಮಾತುಕತೆ ಅಂದ್ರೆ ಅದಕ್ಕೂ ತಯಾರಿ ಮಾಡ್ಕೋಬೇಕಲ್ವ ಸಿದ್ದಣ್ಣ? ಒಂದೆರಡು ದಿನ ಟೈಮ್ ಕೊಡಿ ಸಿದ್ದಣ್ಣ ನನಗೆ ತಯಾರಿ ಮಾಡ್ಕೊಳ್ಳೋಕ್ಕೆ, ಆಮೇಲೆ ಮಾಡೋಣ ಮಾತುಕತೆನ.
ಗೊತ್ತು ಶಾಂತಕ್ಕ, ನನಗೂ ನಿಮಗೆ ದಿಢೀರಂತ ಹೇಳಿದ್ರೆ ತುಂಬ ಕಷ್ಟ ಆಗುತ್ತೆ ಅಂತ. ಆದರೆ ನಾನೊಂದು ಮಾತು ಹೇಳೋಣ ಅಂತ ಅಂದ್ಕೊಂಡಿದ್ದೀನಿ, ಅದಕ್ಕೆ ನೀವಿಲ್ಲ ಅಂತ ಅನ್ಬಾರ್ದು ಅಷ್ಟೇ.
ಅದೇನು ಹೇಳು ಸಿದ್ದಣ್ಣ, ಅಷ್ಟೊತ್ತಿಂದ ಅದನ್ನೇ ಹೇಳ್ತಿದ್ಯಾ, ಏನಂತ ಹೇಳ್ತಾನೆ ಇಲ್ವಲ್ಲ?
ನೋಡು ಶಾಂತಕ್ಕ, ಕೋಮಲನ್ಗೆ ಅಪ್ಪ ಇದ್ದಿದ್ರೆ ಅದ್ರ ಮಾತೇ ಬೇರೆ ಆಯ್ತಾಯಿತ್ತು. ಅವಳಿಗೂ ಅಪ್ಪ ಎಲ್ಲೋಗೋರೆ ಅಂತ ಗೊತ್ತಿಲ್ಲ. ಬೇಜಾರು ಮಾಡ್ಕೊಬೇಡ ಶಾಂತಕ್ಕ ಹಿಂಗಂದೆ ಅಂತ. ಇರೋದು ನಿಮ್ಮ ಮನೇಲಿ ಹಿರಿಯರು ಅಂತ ಅವ್ರ ದೊಡ್ಡಪ್ಪ ಒಬ್ಬರೇನೆ, ಅದಕ್ಕೆ ಅವ್ರ ಮನೇಲೇ ಮಾತುಕತೆ ಆಡಿದ್ರೆ ಹೆಂಗಿರುತ್ತೆ ಅಂತ ನಿನ್ನೊಂದು ಮಾತು ಕೇಳೋಣ ಅಂತ ಬಂದೆ ಶಾಂತಕ್ಕ. ಆಯಪ್ಪನಿಗೂ ತುಂಬ ಕೋಮಲನ ಮೇಲೆ ಆಸೆ ಇದೆ, ನಮ್ಮನೇಲೇ ಮಾತುಕತೆ ಆಡೋಣ ಅಂತ ಹೇಳ್ತಾ ಇದ್ರು. ಅವ್ರ ಮಗಳದ್ದು ಮಾತುಕತೆ ಆಡಬೇಕಂತೆ, ಆ ಹುಡುಗಿಗೂ ಮದುವೆ ಫಿಕ್ಸ್ ಆಗೈತಂತೆ. ಅದಕ್ಕೆ ಇಬ್ಬರು ಮಕ್ಳದ್ದು ಒಟ್ಟಿಗೆ ಮಾತುಕತೆ ಆಡಿ ಒಟ್ಟಿಗೆ ಮದುವೆ ಮಾಡೋಣ ಅಂತ ಅಂತ ಇದ್ರು ಶಾಂತಕ್ಕ. ಅದಕ್ಕೆ ನಿನ್ನ ಅಭಿಪ್ರಾಯ ಏನು ಅಂತ ಕೇಳ್ಕೊಂಡೋಗೋಣ ಅಂತ ಬಂದೆ. ನನಗೂ ಗೊತ್ತು ಶಾಂತಕ್ಕ, ನಿನ್ಗಲ್ಲಿ ಮಾತುಕತೆ ಆಡೋದಾಗಲಿ ಮದುವೆ ಮಾಡೋದಾಗಲಿ ಎಲ್ಲ ಇಷ್ಟ ಇಲ್ಲ ಅಂತ. ಆದರೆ ಏನು ಮಾಡೋದು ಹೇಳು, ಊರು ಜನನಾದರೂ ಏನು ಅನ್ಕೋತಾರೆ? ಅವ್ರ ದೊಡ್ಡಪ್ಪನ ಬಿಟ್ಟು ಹಿರಿಯರು ಅಂತ ಇದ್ದು ಇವ್ರಿವರೇ ಮಾಡಿಕೊಂಡ್ರು ಅಂತ ಅನ್ಕೊಳ್ಳಲ್ವಾ?
ಹೌದು ಸಿದ್ದಣ್ಣ, ನೀನು ಹೇಳೋದು ನಿಜನೇ. ಆದರೆ ನನಗೆ ಆ ಮನೆಗೆ ಬರೋಕ್ಕೆ ಇಷ್ಟನೇ ಇಲ್ಲ ಸಿದ್ದಣ್ಣ. ನಿನಗೆ ಗೊತ್ತಲ್ವಾ ಎಲ್ಲ ವಿಷಯನೂ?
ಹೌದು ಗೊತ್ತು ಶಾಂತಕ್ಕ, ಆದರೆ ಅದನ್ನೇ ನಾವು ಮುಂದುವರ್ಸೋಕ್ಕಾಯ್ತದ? ಮಕ್ಕಳು ಭವಿಷ್ಯನೂ ನೋಡಬೇಕಲ್ಲ ಶಾಂತಕ್ಕ.
ಕೋಮಲಂಗೂ ಅವ್ರ ದೊಡ್ಡಪ್ಪ ಅಂದರೆ ತುಂಬಾ ಇಷ್ಟ. ನೋಡಿದ್ದೀನಿ ನಾನು ಅವಾಗವಾಗ ಹುಡುಗಿ ಮಾತಾಡ್ತಾ ಇರ್ತದೆ ಅವ್ರ ದೊಡ್ಡಪ್ಪನ ಜೊತೆ. ಅವ್ರಿಗೂ ಅಷ್ಟೇ ಕೋಮಲ ಅಂದರೆ ತುಂಬ ಇಷ್ಟ. ಇಬ್ಬರು ಮಕ್ಕಳದು ಒಟ್ಟಿಗೆ ಮದುವೆ ಮಾಡಬೇಕು ಅಂತ ಅಂದ್ಕೊಂಡಿದ್ದಾರೆ ಅವ್ರ ದೊಡ್ಡಪ್ಪ. ಇದಕ್ಕೆ ನೀವೇನು ಅಂತೀರೋ ಏನೋ ಅಂತ ಅಂತ ಇದ್ರು. ಅದಕ್ಕೆ ನಾನು ಮಾತಾಡ್ಕೊಬತ್ತೀನಿ ಶಾಂತಕ್ಕನ ಹತ್ರ ಅಂತ ಬಂದೆ ಶಾಂತಕ್ಕ.
ಏನು ಮಾಡಲಿ, ಅವನ ಮನೆಗಂತೂ ನನಗೆ ಇಷ್ಟನೇ ಇಲ್ಲ. ಆದರೆ ಏನು ಮಾಡೋದು, ನನ್ನ ಮಗಳು ಭವಿಷ್ಯಕ್ಕೋಸ್ಕರನಾರ ಸುಮ್ಮನಿರ್ಬೇಕಷ್ಟೆ. ಆಯಿತು ಅಂತ ಹೇಳ, ಏನು ಮಾಡಲಿ? ನನಗಂತೂ ಅವನ ಮನೆಗೆ ಕಾಲಿಡೋಕ್ಕೆ ಇಷ್ಟ ಇಲ್ಲ. ಆದರೆ ನನ್ನ ಮಗಳಿಗೋಸ್ಕರನಾರು ಒಪ್ಕೋಬೇಕಾಗೈತೆ ಈಗ ಅಷ್ಟೇ. ಆಯಿತು ಸಿದ್ದಣ್ಣ, ನೀವೆಲ್ಲ ಹೇಗೆ ಹೇಳ್ತೀರೋ ಹಾಗೆ ನಂದೇನಿದೆ.
ಅಪ್ಪ ಶಾಂತಕ್ಕ, ನನಗೆ ಈಗ ಸಮಾಧಾನ ಆಯಿತು. ನೀನು ಏನಂತೀಯೋ ಏನೋ, ಒಪ್ಕೋತೀಯೋ ಇಲ್ವೋ ಅನ್ನೋದೇ ಚಿಂತೆ ಆಗ್ಬಿಟ್ಟಿತ್ತು ಶಾಂತಕ್ಕ. ನೋಡು ಶಾಂತಕ್ಕ, ನೀನು ಕೋಮಲ ಇಬ್ಬರು ಬನ್ನಿ ಅಷ್ಟೇ ಅವ್ರ ಮನೆಗೆ. ಇನ್ನು ಮಿಕ್ಕಿದ ತಯಾರಿ ಎಲ್ಲ ಅವರೇ ಮಾಡ್ಕೋತಾರಂತೆ. ಹೆಂಗಿದ್ರು ಅವ್ರ ಮಗಳದು ನಾಳೆ ಮಾತುಕತೆನೇ ಆಡ್ತಾರಲ್ವ, ಇಬ್ಬರು ಮಕ್ಕಳದು ಒಟ್ಟಿಗೆ ಆಗುತ್ತೆ. ನೀವು ಬೇರೆ ಏನೂ ತಯಾರಿ ಮಾಡ್ಕೊಳ್ಳೋ ಅಂಥದ್ದು ಏನಿರಲ್ಲ.
ಸರಿ ಕಣಣ್ಣ, ನೀವು ಹೆಂಗೆ ಹೇಳ್ತೀರೋ ಹಂಗೆ.
ಆಮೇಲೆ ಇನ್ನೊಂದು ವಿಚಾರ ಶಾಂತಕ್ಕ ಹೇಳಬೇಕು ಅಂತ ಅಂದ್ಕೊಂಡಿದ್ದೆ ನಿಮಗೆ. ಏನಂದರೆ, ತ್ರಿವೇಣಿ ಏನೋ ನನ್ನ ಮದುವೆ ಆದರೆ ದೇವಸ್ಥಾನದಲ್ಲೇ ಆಗಬೇಕು ಅಂತ ಏನೋ ಹರಕೆ ಹೊತ್ಕೊಬಿಟ್ಟಿದ್ಲಂತೆ. ಅದಕ್ಕೆ ಅವ್ರ ಮಗಳು ಮದುವೆನ ದೇವಸ್ಥಾನದಲ್ಲೇ ಮಾಡಬೇಕು ಅಂತ ಅಂದ್ಕೊಂಡಿದ್ದಾರಂತೆ. ನಾವು ನಮ್ಮ ಮಗಂದೂ ಯಾಕೆ ದೇವಸ್ಥಾನದಲ್ಲೇ ಮಾಡಬಾರ್ದು, ಸುಮ್ಮನೆ ಖರ್ಚು ಕಮ್ಮಿ ಆಯ್ತೈತೆ, ಒಂದೇ ಖರ್ಚಲ್ಲಿ ಇಬ್ಬರು ಮದುವೆನೂ ಆದಂಗೆ ಆಗುತ್ತೆ ಶಾಂತಕ್ಕ, ಹಂಗೆ ಅಂದ್ಕೊಂಡಿದ್ದೀವಿ. ನೀವೇನಂತೀರಾ ಹೇಳಿ?
ನಮ್ದೇನಿಲ್ಲ ಸಿದ್ದಣ್ಣ, ನಿಮ್ಮ ಮಗನ ಮದುವೆ ನೀವು ಎಲ್ಲಿ ಮಾಡ್ಕೊಡಿ ಅಂತ ಹೇಳ್ತೀರೋ ನಾವು ಅಲ್ಲಿ ಮಾಡ್ಕೊಡ್ತೀವಿ ಸಿದ್ದಣ್ಣ.
ಅಯ್ಯೋ, ನಮ್ಮೂರು ಗುಡೀಲಿ ಮದುವೆ ಆದವ್ರ ಜೀವನ ಎಲ್ಲ ತುಂಬ ಚೆನ್ನಾಗೈತೆ ಶಾಂತಕ್ಕ. ಅಲ್ಲೇ ಮದುವೆ ಮಾಡೋಣ ಬಿಡಿ, ಒಳ್ಳೇದಾಗಲಿ. ಮಕ್ಳಿಗೆ ಒಳ್ಳೇದಾಗೋದಲ್ವ ಮುಖ್ಯ, ನಾವು ಹೆಂಗೆ ಮದುವೆ ಮಾಡ್ದೋ ಅನ್ನೋದೆಲ್ಲ ಮುಖ್ಯ. ಮತ್ತು ಇನ್ನೊಂದು ವಿಷಯ, ನೀವೇನು ಹುಡ್ಗಿಗೆ ಏನೂ ಕೊಡೋದು ಬೇಡ, ನಿಮ್ಮ ಹುಡ್ಗಿನ ಕರ್ಕೊಂಬಂದರೆ ಸಾಕು, ಇನ್ನು ಮಿಕ್ಕಿದ್ದೆಲ್ಲ ನಾನೇ ಹಾಕ್ಕೊಂಡು ಮದುವೆ ಮಾಡ್ಕೋತೀನಿ. ನಮಗೂ ಒಬ್ಳು ಮಗಳಿದ್ದಿದ್ರೆ ಮಾಡ್ಕೋತಾ ಇರಲಿಲ್ವ ಶಾಂತಕ್ಕ? ಮಗಳು ಅವಳೇ ನಮಗೆ, ಸೊಸೆನೂ ಅವಳೇ. ನೀವು ಅದ್ರ ಬಗ್ಗೆ ಎಲ್ಲ ಏನೂ ಚಿಂತೆ ಮಾಡಬೇಡಿ.
ಅಯ್ಯೋ, ಎಷ್ಟು ಒಳ್ಳೆಯವರಪ್ಪ ನಮ್ಮ ಸಿದ್ದಣ್ಣ, ನನ್ನ ಕಷ್ಟನ ಅರ್ಥ ಮಾಡ್ಕೊಂಡು ಅವರೇ ಮದುವೆ ಮಾಡ್ಕೋತೀನಿ ಅಂತ ಇದ್ದಾರಲ್ಲ. ಆಯ್ತು ಕಣಣ್ಣ, ಹಂಗೆ ಆಗಲಿ. ನನ್ನ ಮಗಳಂತೂ ಅದೃಷ್ಟ ಮಾಡಿದ್ಲು ಇಂಥವ್ರ ಮನೆಗೆ ಸೊಸೆ ಆಗಿ ಹೋಗೋದಕ್ಕೆ.
ಹಾಂ ಸರಿ ಶಾಂತಕ್ಕ, ನಾನು ಇನ್ನು ಬರ್ತೀನಿ. ಕೋಮಲಂಗೂ ತಿಳಿಸ್ಬಿಡಿ ವಿಷಯನ.
ಆಯಿತು ಅಣ್ಣ, ಹೇಳ್ತೀನಿ. ಅಯ್ಯೋ, ಏನು ಮಾಡೋದಪ್ಪ, ಇಂಥ ಪರಿಸ್ಥಿತಿಗೆ ಸಿಗಾಕೊಬಿಟ್ನಲ್ಲ, ಅವನ ಮನೆಗೆ ಹೋಗ್ಬೇಕಾಗಿ ಬಂದೈತಲ್ಲ ನನಗಿವಾಗ. ನನಗಂತೂ ಹೋಗೋಕೆ ಇಷ್ಟನೇ ಇಲ್ಲ. ಇನ್ನೇನು ಮಾಡೋದು, ಊರಿನವರು ಅವನ್ನ ಬಿಟ್ಟು ಮಾಡಿದ್ರು ಇನ್ನು ಅಂತ ಅಂತಾರೆ, ನನಗೆ ದುರಂಕಾರ ಅವನ್ ಅಂತ ಅನ್ಕೋತಾರೆ. ಇನ್ನೇನು ಮಾಡಲಿ, ನನ್ನ ಮಗಳಿಗೋಸ್ಕರನಾದ್ರು ಅವನ ಮನೆಗೆ ಹೋಗ್ಬೇಕಾಗೈತೆ ಇವಾಗ ಅಷ್ಟೇ. ನನ್ನ ಗಂಡ ಒಬ್ಬ ಸರಿಯಾಗಿದ್ದಿದ್ರೆ ನನ್ನ ಜೊತೆ ಈ ಥರ ಎಲ್ಲ ಆಯ್ತಾ ಇತ್ತಾ?
ಏನು ಮಾಡೋಣ, ಎಲ್ಲ ನನ್ನ ಹಣೆ ಬರ. ಯಾವ್ದು ನಾನು ಬೇಡ ಅಂತೀನೋ ಅದೇ ಆಗ್ತಾ ಇದೆ. ಏನೋ ನನ್ನ ಮಗಳು ಜೀವನನಾದರೂ ಚೆನ್ನಾಗಿದ್ರೆ ಸಾಕು. ಸಿದ್ದಣ್ಣ ಅವರು ಒಳ್ಳೆ ಜನನೇ, ಅವ್ರ ಮನೆಗೆ ಸೇರ್ಕೊತವ್ರೆ ಅನ್ನೋದೊಂದೇ ಸಮಾಧಾನ ನನಗೆ ಅಷ್ಟೇ. ಅದು ಬಿಟ್ಟರೆ ಬೇರೆ ಏನೂ ಇಲ್ಲ. ಹೆಂಗೋ ನನ್ನ ಕಣ್ಮುಂದೆ ಚೆನ್ನಾಗಿದ್ರೆ ಸಾಕು ನನ್ನ ಮಗಳು.